ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ನೀನು ಮುತ್ಯನ ಕಡೆಯವನು, ಹುಲಿಕಲ್ ನಟರಾಜ್ ಇಲ್ಲಿಗೆ ಬರಲೇಬೇಕು. ಒಂದು ವಿಡಿಯೋ ಸ್ಕ್ರಿಪ್ಟೆಡಾ ಇಲ್ಲ ನಾನು ಮುತ್ಯನ ಹತ್ರ ಕಾಸು ಇಸ್ಕೊಂಡಿದ್ದ? ಸಾರ್ ಹುಲಿಕಲ್ ನಟರಾಜ್ ಸಾರ್ ಎಲ್ಲಿದ್ದೀರಿ ಸಾರ್, ಬೇಗ ಬರ್ರಿ ಸಾರ್. ಮುತ್ಯಾರ ಮುಂದೆ ನಿಂತ್ಕೊಂಡ, ಹೆಸರನ್ನು ಕೇಳ್ದ, ಶಾಕಾಗಿ ಬಂದು ನನಗೂ ಹೇಳ್ಬಿಟ್ಟ. ಸೊ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆನಂದ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸುಮಾರು ಒಂಬತ್ತು ಹತ್ತು ತಿಂಗಳ ಹಿಂದೆ ಇದೇ ಒಂದು ಜಾಗದಲ್ಲಿ ನಿಂತ್ಕೊಂಡು ನಾನು ಈ ಒಂದು ಸ್ಥಳದ ಬಗ್ಗೆ ವಿಡಿಯೋ ಮಾಡಿದ್ದೆ. ಅಂದರೆ ಈಗ ನಾನು ಎಲ್ಲಿದ್ದೇನೆಂದರೆ ಯಾದಗಿರಿ ಜಿಲ್ಲೆ ಶಾಪುರ ತಾಲೂಕಿನ ಮಹಲ್ ರೋಜಾ ಗ್ರಾಮದ ಹತ್ರ ಇರುವಂಥ ಈ ಮಲ್ಲಿಕಾರ್ಜುನ್ ಮುತ್ಯವರ ಮಠದ ಹತ್ರ ಇದ್ದೀನಿ. ಈ ಒಂದು ಸ್ಥಳದಲ್ಲಿ ನಿಂತ್ಕೊಂಡು ನಾನು ಮಲ್ಲಿಕಾರ್ಜುನ ಮುತ್ಯವರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಅದು ಸೋಷಿಯಲ್ ಮೀಡ್ಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಸುಮಾರು ಏನಂದರೆ ಇಪ್ಪತ್ತು ಲಕ್ಷ ಅಷ್ಟು ವೀಕ್ಷಣೆ ಮಾಡಿದರು. ಈ ಒಂದು ವಿಡಿಯೋಗೆ ತುಂಬ ಅಂದರೆ ತುಂಬಾ ಜನ ಕಮೆಂಟ್ ಮಾಡಿದರು. ಸ್ನೇಹಿತರೆ, ನಾನು ಆವತ್ತು ವೀಡಿಯೋ ಮಾಡಿದಾಗ ಅದು ತುಂಬ ನ್ಯಾಚುರಲಾಗಿ ವೀಡಿಯೋ ಮಾಡಿದ್ದೀನಿ. ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಮಲ್ಲಿಕಾರ್ಜುನ್ ಮುತ್ಯವ್ರ ಹತ್ರ ಹೋಗಿ ಕೆಲವೊಂದಿಷ್ಟು ತಿ ನೋಡಿದಾಗ ಕಿ ತಿಳ್ಕೊಂಡಾಗ ತುಂಬ ಆಶ್ಚರ್ಯ ಆಯ್ತು ನನಗೆ. ಹಿಂಗೂ ಇರ್ತದ ಅನ್ನೋ ಒಂದು ರೇಂಜಿಗೆ ನಂಗೆ ಫೀಲ್ ಆದಾಗ ಆ ಒಂದು ಸಂದರ್ಭದಲ್ಲಿ ಬಂದಂತಹ ಆ ಉದ್ವೇಗದಲ್ಲೇ ಆ ಒಂದು ಆ ಥರ ವಿಡಿಯೋ ಮಾಡಿದ್ದೆ ನಾನು. ಸೊ ಸಿಕ್ಕಾಪಟ್ಟೆ ಜನ ಏನಂದ್ರೆ, ನೀವೆಲ್ಲ ಮುತ್ಯನ ಫ್ಯಾನ್ಸು, ನೀವೆಲ್ಲ ಇದೆಲ್ಲ ಸ್ಕ್ರಿಪ್ಟೆಡ್ ವಿಡಿಯೋ, ಈ ಮುತ್ತೆ ಎಷ್ಟು ಕೊಟ್ರನ್ ರೊಕ್ಕ ನಿನಗೆ, ಈ ಥರ ಎಲ್ಲ ಮಾಡ್ತಿದ್ರ, ನೀವು ಉತ್ತರ ಕರ್ನಾಟಕ ಮಂದಿ ಅನ್ಎಜುಕೇಟೆಡು, ನಿಮ್ಗೆ ಏನು ತಿಳಿಯೋದೇ ಇಲ್ಲ ಅಂತೇಳಿ ಸಿಕ್ಕಾಪಟ್ಟೆ ಒಂದು ಕಮೆಂಟ್ಸ್ ಮಾಡಿದ್ರು. ಸೊ ಅವ್ರಿಗೆಲ್ಲ ಕಮೆಂಟ್ಸ್ಗೆಲ್ಲ ಉತ್ತರ ಕೊಡೋಕ್ಕೆ ಇವತ್ತು ಮತ್ತೆ ನಾನು ಹತ್ತು ತಿಂಗಳಾದಮೇಲೆ ಈ ಒಂದು ಮಹಲ್ ರೋಜಾ ಗ್ರಾಮಕ್ಕೆ ಬಂದಿದ್ದೀನಿ. ಸೊ ಬನ್ನಿ, ಅಲ್ಲೆಲ್ಲ ಹೆಂಗಿದೆ ವಾತಾವರಣ ಅಂತ ಒಂದು ಸಾರಿ ನೋಡ್ಕೊಂಬರೋಣ. ನೀನು ಮುತ್ಯನ ಕಡೆಯವನು, ಎಷ್ಟು ರೊಕ್ಕ ಕೊಟ್ಟರೆ ನಿನಗೆ, ನಮ್ಮ ಉತ್ತರ ಕನ್ನಡ ಮಂದಿಗೆ ಬುದ್ಧಿನೇ ಇಲ್ಲ ನೋಡು, ಎಲ್ಲ ಅನ್ಎಜುಕೇಟೆಡ್, ಈ ಥರ ಸಿಕ್ಕಾಪಟ್ಟೆ ಕಮೆಂಟ್ ಮಾಡಿದರು. ಹಾಗೂ ಹುಲಿಕಲ್ ನಟರಾಜ್ ಇಲ್ಲಿಗೆ ಬರಲೇಬೇಕು ಅಂತಲೂ ಹೇಳಿದರು. ಸೊ ಇಷ್ಟೆಲ್ಲ ನನಗೆ ನೆಗೆಟಿವ್ ಕಮೆಂಟ್ಸ್ ಓದಿ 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 ಸಾಕಾಗ್ಬಿಡ್ತು. ನಾನು ಯಾರಿಗೂ ರಿಪ್ಲೈ ಕೊಡೋಕೆ ಹೋಗಿಲ್ಲ. ಸೊ ಒಂದು ವೀಡಿಯೋ ಮಾಡಿಬಿಡೋಣ ಅಂತೇಳಿ ಇವತ್ತು ಬಂದಿದ್ದೀನಿ. ಈಗ ನಾನು ಸದ್ಯ ಮಹಲ್ ರೋಜಾ ಗ್ರಾಮದಲ್ಲಿ ಇದ್ದೀನಿ. ಸೊ ಫ್ರೆಂಡ್ಸ್, ಅವತ್ತು ಏನಾಯಿತು ಆ ಒಂದು ವೀಡಿಯೋ ಸ್ಕ್ರಿಪ್ಟೆಡಾ ಇಲ್ಲ ನಾನು ಮುತ್ತೆ ಹತ್ರ ಕಾಸು ಇಸ್ಕೊಂಡಿದ್ನ, ಇದಕ್ಕೆಲ್ಲ ಒಂದು ತೆರೆ ಎಳೆದ್ಬಿಡ್ತೀನಿ ಈ ವಿಡಿಯೋದಲ್ಲಿ. ಸೊ ನಾನು ಒಬ್ಬ ಯೂಟ್ಯೂಬರ್. ಯೂಟ್ಯೂಬರ್ ಅಂದರೆ ಗೊತ್ತಲ್ಲ, ವೈರಲ್ ಆಗುವಂತಹ ಕಂಟೆಂಟ್ ಹುಡುಕ್ತಿರ್ತೀವಿ. ನಾವು ಬೇಗ ಬೆಳಿಬೇಕು, ನಾಲ್ಕು ಜನ ನೋಡಬೇಕು ಅಂತ ಏನೇನೋ ಕನಸಿರ್ತವೆ, ಗೊತ್ತಲ್ಲ ನಿಮ್ಗೂ. ಸೊ ಅದೇ ರೀತಿ ನಾನೇನು ಮಾಡ್ತೆ, ಸೋಷಿಯಲ್ ಮೀಡಿಯಾ ನೋಡಬೇಕಾದ್ರೆ ಮುತ್ಯಾರ ವೀಡಿಯೋ ನೋಡಿದೆ. ಮುತ್ಯವರು ಸಿಕ್ಕಾಪಟ್ಟೆ ವೈರಲಲ್ಲಿ ಇದ್ದರು. ಮುತ್ಯವ್ರ ಬಗ್ಗೆ ಭಾಳ ಸರ್ಚ್ ಮಾಡ್ತಿದ್ರು. ನಾವು ಯಾಕೆ ಒಂದು ವೀಡಿಯೋ ಮಾಡಬಾರ್ದು ಅಂತ ಒಂದು ಐಡಿಯಾ ಬಂತು. ಸೊ ನಮ್ಮ ಫ್ರೆಂಡನ್ನ ಕರ್ಕೊಂಡು ಹತ್ತು ತಿಂಗಳ ಹಿಂದೆ ಈ ಮಹಲ್ ರೋಜಾ ಗ್ರಾಮದಾಗ ಬರ್ತೀನಿ. ಹೊಸ್ದಾಗಿ ನಾನು ಗೊತ್ತಿಲ್ಲ, ಏನು ಗೊತ್ತಿಲ್ಲ ಬರ್ತೀನಿ ನಾನು ಒಬ್ಬ ಸಾಮಾನ್ಯ ವ್ಯಕ್ತಿ ಥರ. ಸೊ ಏನಾಗತ್ತಂದರೆ ನನ್ನ ತಲೆಯಲ್ಲಿ ಅಂದರೆ ಇಂಥವನ್ನೆಲ್ಲ ಯಾವ್ದು ನಮ್ಮದೆಲ್ಲ ಪವಾಡ ಗಿವಾಡ ಈಗಿನ ಕಾಲದಾಗ ಯಾವ ನಂಬ್ತಾನ ಗುರು, ಇದೇ ಮನಸ್ಸಲ್ಲಿದೆ. ಸುಮ್ಮನೆ ಒಂದು ವೀಡಿಯೋ ಹಾಕೋಣಮ್ಮ, ಓಡಿದ್ರು ಒಳ್ಳೆ ಬಿಟ್ಟರೆ ಬಳ್ಳಿ, ಓಡೋದಂತ ಫಿಕ್ಸ್, ಯಾಕಂದ್ರೆ ಸರ್ಚ್ ಮಾಡ್ತಾರೆ. ಸೊ ಹೆಂಗೆ ಹೆಂಗೆ ಹಿಂಗೆ ಮುತ್ಯ ಅಂತ ಇಷ್ಟೇ ಮೇಲೆ ಮೇಲೆ ಮಾಡಿ ಹೋಗೋಣ ಅಂತಿದ್ದೆ. ಅವ್ರೇನು ಬೆಟ್ಟಿ ಎಲ್ಲಿ ಅಷ್ಟು ಜನ ನಮಗೆಲ್ಲ ಸಿಗ್ತಾರೆ ಗುರು, ಸುಮ್ಮನೆ ಒಂದು ವೀಡಿಯೋ ಮಾಡೋಣ ಅಂತ ಬಂದಿದ್ದೆ. ಸೊ ಅದೇ ರೀತಿ ಮಾಡಿದೆ. ಈ ಟೈಮ್ ಆಯಿತು, ನಾ ಮನೆಗೆ ಹೊಂಟಿನಮ್ಮ ಅಂತೇಳಿ ನಮ್ಮ ಹುಡುಗ ಹೇಳ್ದೆ, ಏ ಇಷ್ಟೊತ್ತನ ಬಂದಿದ್ದೀವಿ, ಮುತ್ಯಾರ ಭೇಟಿ ಆಗಿ ಹೋಗ್ಲಿಕ್ರೆ ಹೆಂಗಣ, ನಾನು ಮುತ್ಯನ ಭೇಟಿ ಆಗಲೇಬೇಕಂದ ನನ್ನ ಜೊತೆ ಬಂದ ನಮ್ಮ ಫ್ರೆಂಡ್. ಏ ಅಪ್ಪ ಟೈಮ್ ಆಗೈತೆ, ಯಾವ ಮುತ್ಯ ಸಿಗಲ್ಲ, ನಾನು ಎಂಡ್ ಮಾಡ್ತೀನಿ ವೀಡಿಯೋ. ಸೊ ಫ್ರೆಂಡ್ಸ್, ಮುತ್ಯಾರು ಸಿಗಲಿಲ್ಲ ಇವತ್ತು. ಮುಲ್ಲೆ ಮಲ್ಲಿಕಾರ್ಜುನ ಮುತ್ಯಾರ ಕಡೆ ಬಂದಿದ್ವಿ, ಇಷ್ಟೆಲ್ಲ ವೀಡಿಯೋ ಮಾಡಿದ್ವಿ. ಸೊ ಅವ್ರು ಬಿಜಿ ಇದ್ದರು ಅಂತ ಹೇಳಿ ಒಂದು ವೀಡಿಯೋನ ಶೂಟ್ ಮಾಡ್ಕೊಂಡಿದ್ದೆ. ಸೊ ನಮ್ಮ ಹುಡ್ಗ ಏನು ಮಾಡ್ಬಿಟ್ಟ ಅಂದರೆ, ಅಣ್ಣ ಅರ್ಧ ತಾಸು ಟೈಮ್ ಕೊಟ್ಬಿಡು, ನಾನು ಬಂದ್ಬಿಡ್ತೀನಿ ತಡೆ ಅಂತ ಹೋಗಿ ಮುತ್ಯಾರ ಮುಂದೆ ನಿಂತ್ಕೊಂಡ, ಹೆಸರನ್ನು ಕೇಳ್ದ, ಶಾಕಾಗಿ ಬಂದು ನನಗೂ ಹೇಳ್ಬಿಟ್ಟ. ಸೊ ಇದೆಲ್ಲ ಕೇಳಿದ್ಮೇಲೆ ನನ್ನ ಪಕ್ಕದಾಗೆ ಇರೋನೆಲ್ಲ ಹೇಳ್ಬಿಟ್ಟ, ಇದ್ರಂಗೆ ಹೆಸರು ಕೂಡ ಹೇಳ್ತಾವಣ, ಹೆಂಗೆ ಹೇಳ್ತಾನೆ ಗೊತ್ತಿಲ್ಲ ಅಂದ್ರೆ ನನಗೆ ಶಾಕ್ ಆಯ್ತು. ಹೆಸ್ರು ಹೇಳ್ದ್ನ, ಅದು ಹೆಂಗೆ ಹೇಳಿದ್ನೋ, ಅವ್ನ ರಿಯಾಕ್ಷನ್ ನೋಡಿ ನನಗೆ ಶಾಕ್ ಆಯ್ತು. ನನ್ನ ಹೆಸರನ್ನು ಹೇಳ್ಬಿಡ್ತಾನೆ, ನಾನು ನೋಡೋಣ ತಡಿ, ಯಾರಿಗೂ ಹೇಳೋದು ಬೇಡ ಅದು ನನ್ನ ಒಳಗೆ ಸೀಕ್ರೆಟ್. ನೀವೆಲ್ಲ ಹೇಳಿದ್ರಲ್ಲ, ಏ ನಿಮ್ಗೆಲ್ಲ ಸರ್ಚ್ ಮಾಡ್ತಿರ್ತಾರೆ, ನಿಮ್ಮ ಹೆಸ್ರು ಕೇಳ್ತ ಯಾವುದಿಲ್ಲ. ನಾನು ಮನಸ್ಸಿನಾಗ ಇಟ್ಕೊಂಡಿದ್ದೆ, ನೋಡೋಣ ಹೆಂಗೆ ಕಂಡು ಹಿಡಿತಾನೆ, ಹೆಂಗೆ ಹೇಳ್ತಾನೆ ಮುತ್ಯ, ನೋಡಿಬಿಡೋಣ ತಡಿ ಅಂತೇಳಿ ಸ್ವಲ್ಪ ಅಹಮ್ಮ ಇಟ್ಕೊಂಡು ಹೋದೆ ಒಳಗೆ. ಏ ಅದು ಹೆಂಗೆ ಹೇಳ್ತಾನೆ ನೋಡೋಣ ಅಂತೇಳಿ. ಸೊ ಏನಾಯ್ತಂದರೆ ಆ ವಿಡಿಯೋದಲ್ಲೇ ನೀವು ನೋಡಿರ್ಬೋದು ಅದು. ಅವಾಗ ಏನಾಯ್ತಪ್ಪ ಅಂದರೆ ನನ್ನ ಹಾಮೆಲ್ಲ ಇಳ್ದೋಗ್ಬಿಡ್ತು. ನಿಜವಾಗ್ಲೂ ಗುರು ಹೆಸ್ರು ಹೇಳ್ಬಿಟ್ಟ, ಹೆಂಗೆ ಹೇಳ್ದ ಅದಂತೂ ಭಾಳ ಆಶ್ಚರ್ಯ ಅದ ನನಗಂತೂ. ಲೈಫ್ನಾಗ ಇದು ಒಂದು ಏನು ಅನುಭವನ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಒಬ್ಬ ವ್ಯಕ್ತಿ ನನ್ನ ಬಗ್ಗೆ ಗೊತ್ತಿಲ್ಲದೆ ನನ್ನ ಹೆಸರು ಹೇಳೋದನ್ನ ಭಾಳ ಜನ ಕಮೆಂಟ್ ಮಾಡ್ರೆ, ಏ ಎಲ್ಲ ತಿಳ್ಕೊಂಡಿರ್ತಾರಾಗೋ ಹುಚ್ಚ. ಯಾಕಂದ್ರೆ ನಾನು ಭಾಳ ಜಾಗೃತಿ ಅಂದ ಭಾಳ ಅಬ್ಸರ್ವ್ ಮಾಡಿಕೊಂಡು ಸುತ್ತಲೂ ಮೈ ತುಂಬ ಕಣ್ಣಿಟ್ಕೊಂಡು ಏ ಎಲ್ಲ ಹೋಗಿದ್ದೆ. ಬಟ್ ಅಷ್ಟು ಜನ ಜನಜಂಗುಳಿಲಿ ನಾನು ಈತ ಬಂದ ಅಂತ ಹೆಂಗೆ ಹೇಳ್ತಾರೆ ಅವರು, ಅದು ಎಲ್ಲ ಇದಿಲ್ಲ ಬಿಡು. ಅವ್ರ ಹತ್ರ ಅಷ್ಟು ಪವರ್ ಇದೆ ಮುತ್ಯಾರ ಹತ್ರ.
ಸೊ ನಾನಿಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಜವಾಗಲೂ ಅವರು ಪಡ ಪವಾಡ ಪುರುಷರೇ. ಅವ್ರ ಹತ್ರ ಅಂಥ ಶಕ್ತಿ ಇದೆ. ಮನುಷ್ಯನ ಮುಖ ನೋಡಿದ ತಕ್ಷಣ ಅವ್ರ ಹೆಸರು ಅಂತ ಹೇಳುವಂಥ ಒಂದು ಕಲೆನೋ ಶಕ್ತಿನೋ ಇದೆ, ಗೊತ್ತಿಲ್ಲ. ನಿಮಗೊಂದು ಉದಾಹರಣೆ ಕೊಡ್ತೀನಿ. ಪ್ರತಿಯೊಬ್ಬ ಮನುಷ್ಯನಿಗೂ ಭಗವಂತ ಒಂದೊಂದು ಏನಾದರೂ ಶಕ್ತಿನೋ ಒಂದು ಕಲೆನೋ ಟ್ಯಾಲೆಂಟೋ ಏನೇನೋ ಕೊಟ್ಟಿರ್ತಾನೆ. ಸುಮಾರು ವರ್ಷದಿಂದ ಒಂದು ವೀಡಿಯೋ ನೋಡ್ತಿದ್ದೆ. ಒಬ್ಬ ಮನುಷ್ಯ ಒಂದು ಟ್ರಾಫಿಕಲ್ಲಿ ನಿಂತ್ಕೊಂಡು ಇನ್ನೂರು ಮೀಟ್ರ್ ದೂರದಲ್ಲಿರ್ತಾನೆ. ಆ ಬರ್ತಿರೋ ಅಲ್ಲಿ ಬರ್ತಿರ್ತೀವಿ ವಾಹನ ಅಂದರೆ ಇಲ್ಲೇ ಆ ನಂಬರ್ ಹೇಳ್ತಿರ್ತಾನೆ. ಅದೇ ಹೆಂಗೆ? ಅವನ ಹತ್ರ ಒಂದು ಸ್ಪೆಷಲಾಗಿ ಶಕ್ತಿ ಇದೆ, ಟ್ಯಾಲೆಂಟ್ ಇದೆ. ನೀವು ನೋಡ್ತಿರ್ಬೋದು, ಟಿ ವಿಲೆಲ್ಲ ನೋಡಿರ್ತೀರ, ಒಬ್ಬ ಹುಡುಗನಿಗೆ ಟಕ್ಕನಂಗೆ ಬಲ್ಬ್ ಇಟ್ಟರೆ ಪಳ್ಳನಂಗೆ ಆನ್ ಆಗುತ್ತೆ. ಅದೇ ಹೆಂಗೆ? ಅವನ ಮೈಯಲ್ಲಿ ಕರೆಂಟ್ ಇರ್ತಿರ್ತಂತೆ. ಆಮೇಲೆ ಸ್ಪೂನ್ ಗೀನ್ ಇಟ್ಬಿಟ್ರೆ ಟ ಇದೆಲ್ಲ ಟಚ್ ಆಗ್ತಿರ್ತದೆ. ಅಂದರೆ ಒಬ್ಬೊಬ್ಬರು ಒಂದೊಂದು ವಿಶೇಷ. ಹಾಗೆ ಮುತ್ಯಾರು ಕೂಡ ಮನ್ ಮನುಷ್ಯನ ಮುಖ ನೋಡಿದ ತಕ್ಷಣ ಹೆಸ್ರು ಹೇಳ್ತಾರೆ. ಜ ಪ್ರತಿಯೊಬ್ಬ ಮನುಷ್ಯನಿಗೆ ಕಷ್ಟ ಇರುತ್ತೆ. ಅವ್ನು ಎಷ್ಟು ದುಡಿದ್ರೆ ದುಡ್ಡು ದುಡ್ಡು ನಿಂದ್ರೆ ಎಲ್ಲ ಸ್ವಾಮಿಗಳು ಎಲ್ಲ ತಾತನರು ಹೇಳ್ತಾರೆ, ಅದನ್ನೇ ಹೇಳ್ತಾರೆ. ಬಟ್ ಹೆಸ್ರು ಹೇಳೋದು ಡಿಫ್ರೆಂಟ್. ಇದು ನನಗೆ ಆದಂಥ ಸ್ಪೆಷಲ್ ಅನುಭವ. ಸೊ ಈ ವಿಡಿಯೋ ನೋಡಾದ್ಮೇಲೆ ಸಾಕಷ್ಟು ಜನ ಕಮೆಂಟ್ ಮಾಡಿದ್ದು ಒಂದೇ, ಹುಲಿಕಲ್ ನಟರಾಜ್ ಅವರೇ ಎಲ್ಲಿದ್ದೀರಾ, ಹುಲಿಕಲ್ ನಟರಾಜ್ ಅವ್ರ ಫೋನ್ ನಂಬರ್ ಕೊಡ್ರಪ್ಪ, ಉತ್ತರ ಕರ್ನಾಟಕದಲ್ಲಿ ಏನಾಗಕ್ಕಂತೈತಿ ಭಾಳ ಜನ ಕೇಳಾರ. ಸಾರ್ ಹುಲಿಕಲ್ ನಟರಾಜ್ ಸಾರ್ ಎಲ್ಲಿದ್ದೀರಿ ಸಾರ್, ಬೇಗ ಬರ್ರಿ ಸಾರ್. ಮುತ್ಯಾನ ಪವಾಡಗಳನ್ನು ನಮ್ಮ ಜನ ನೀವು ಹೇಳಿದ್ರಷ್ಟೇ ನಂಬೋದು, ನಾನು ಹೇಳಿದ್ರೆ ನಂಬಾಗಲ್ಲ. ಯಾಕಂದರೆ ನೀವು ಅಷ್ಟು ಪವಾಡಗಳನ್ನು ಬಯಲು ಮಾಡೋಕ್ಕೆ ನಂಬರ್ ಒನ್ ಇದ್ದೀರ. ನಿಮ್ಮ ಬಗ್ಗೆ ನಿಮ್ಮ ವಿಡಿಯೋ ಭಾಳ ನೋಡಿಬಿಟ್ಟಿನಿ, ನೀವೆಲ್ಲ ಎಕ್ಸ್ಪರ್ಟ್ ಇದ್ದೀರಾ. ನನಗೊಂದು ಕ್ಯೂರಿಯಾಸಿಟಿ ಇದೆ, ನೀವು ಬನ್ನಿ ಮುತ್ಯಾರ ಬಗ್ಗೆ ನೋಡಿ. ಅಕಸ್ಮಾತ್ ಏನಾದರೂ ಡಮ್ಮಿ ಅವ್ರೇನಾದರೂ ಸುಳ್ಳಿದ್ರೆ ಹೇಳ್ಬಿಡಿ. ಸೊ ಫ್ರೆಂಡ್ಸ್, ನನ್ನ ಮಾತು ಮೇಲೆ ನಂಬಿಕೆ ಬಂದಿಲ್ಲ ಅಂದರೆ ಯಾದಗಿರಿ ಜಿಲ್ಲೆ ಶಾಪುರ ತಾಲೂಕು ಮಾಲ್ರಾಜ ಗ್ರಾಮಕ್ಕೆ ನಿಮ್ಗೆ ಅಷ್ಟು ಕ್ಯೂರಿಯಾಸಿಟಿ ಇದ್ದರೆ, ನೆಗೆಟಿವ್ ನೀವು ನೆಗೆಟಿವ್ ಕಮೆಂಟ್ ಮಾಡೋಕ್ಕಿಂತ ಮುಂಚೆ ನೀವು ಒಂದು ಸಲ ಬಂದು ಪರೀಕ್ಷೆ ಮಾಡಿ ಹೋಗ್ಬಿಡಿ. ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನನ್ನ ಮೇಲೆ ಇನ್ನೂ ನಾನೆಲ್ಲ ಮತ್ತೆ ಇದು ಮುತ್ಯಾರ ಕರೆಸಿ ಮತ್ತೇನು ರೊಕ್ಕ ಗಿಟ್ಟು ಕೊಟ್ಟು ವೀಡಿಯೋ ಮಾಡ್ರಪ್ಪ ಅಂತಂದರೆ ಸಂತ ಇದು ಖಂಡಿತ ಇಲ್ಲ. ಯಾಕಂದರೆ ನಾನು ಸ್ವ ಇಚ್ ಇಚ್ಛೆಯಿಂದ ಬಂದು ಮತ್ತೊಂದು ಸಲ ನಿಮಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದ್ರೆ ಕೇಳಿ ಭಾಳಷ್ಟು ಜನ ಒಂದು ನೆಗೆಟಿವ್ ಥಾಟ್ಸ್ ಇತ್ತು ನಿಮ್ಮ ತಲೆಯಲ್ಲಿ, ಏ ಈ ಕಾಲದಲ್ಲಿ ಹೆಂಗೆ ಗುರು. ಆಮೇಲೆ ಇನ್ನೊಂದು ನೀವು ಬಾ ಕಮೆಂಟ್ ಮಾಡಿದರೆ ನಮ್ಮ ಉತ್ತರ ಕರ್ನಾಟಕ ಎಜುಕೇಷನ್ ಬಗ್ಗೆ ಎಜುಕೇಷನ್ ಬಗ್ಗೆ ಭಾಳಷ್ಟು ನಿಮಗೆಲ್ಲ ಅನ್ಪಡ್ಗಳು, ನಿಮ್ಗೆ ಏನು ಗೊತ್ತಾಗಲ್ಲಂತ. ಇಷ್ಟು ಸಣ್ಣ ವಿಷಯಕ್ಕೆಲ್ಲ ಎಜುಕೇಷನ್ ಎದಕ್ಕೆ ಬೇಕು? ಕಾಮನ್ ಸೆನ್ಸ್ ಇದ್ದರೆ ಸಾಕು ನನ್ನ ಪ್ರಕಾರ. ಒಂದು ಸಣ್ಣ ಜ್ಞಾನ ಒಬ್ಬ ಮನುಷ್ಯನ ಬಗ್ಗೆ, ಅವನು ಒರಿಜಿನಲ ಫೇಕಾ ಅಂತ ತಿಳ್ಕೊಳಕ್ಕೆ ಒಂದು ಸಣ್ಣದು ಅಲ್ಲ, ಅದೆಲ್ಲ ಹೋಗ್ಲಿ ಬಿಡಿ. ಈ ಫೋಟೋ ನೋಡಿ, ಇವ್ರಿಗೆ ಎಜುಕೇಷನ್ ಇಲ್ವಾ ನನ್ನ ಪ್ರಕಾರ? ಸೊ ನಿಮ್ಗೆ ಅಷ್ಟು ಆಕ್ರೋಶ ಇದ್ದರೆ, ನೀವೆಲ್ಲ ಅಷ್ಟು ನಿಮಗೆ ಸಿಟ್ಟಿತ್ತಂದರೆ ಇವ್ರ ಮೇಲಲ್ಲ, ಸ ಕೋಟಿ ಕೋಟಿ ಲೂಟಿ ಮಾಡಿ ನಾಲ್ಕಲ್ಲ ಹತ್ತು ತಲೆಮಾರಿಗಷ್ಟು ಆಸ್ತಿ ಮಾಡಿ ತಿಂದು ತೇಗ್ತಿರ್ತಾರಲ್ಲ ರಾಜಕಾರಣಿಗಳು, ಅವ್ರ ಮೇಲೆ ತೋರಿಸ್ರಿ, ಇಂಥ ಮುತ್ಯರ ಮೇಲೆಲ್ಲ. ಇವರೇನು ಫ್ರಾಡ್ ಮಾಡಿಲ್ಲ, ಮೋಸ ಮಾಡಿಲ್ಲ, ಏನು ಮಾಡಿಲ್ಲ. ಇಪ್ಪತ್ನಾಲ್ಕು ತಾಸು ಇಪ್ಪತ್ನಾಲ್ಕು ತಾಸು ಅನ್ನ ದಾಸೋಹ ಮಾಡ್ತಾರೆ, ಸರ ಒಳ್ಳೊಳ್ಳೆ ಕೆಲಸ ಮಾಡ್ತಿದ್ದಾರೆ. ಮತ್ತು ಅವ್ರು ಒಂದು ರೂಪಾಯಿ ಯಾರ ಹತ್ರ ಇಸ್ಕೊಳಲ್ಲ, ಅದು ಹೇಳ್ರಿ. ಭಕ್ತರು ತಮ್ಮ ಸ್ವ ಇಚ್ಛೆಯಿಂದ ಸಾಕಷ್ಟು ಧಾನ್ಯಗಳನ್ನ ತಂದು ಈ ಒಂದು ಮಠಕ್ಕೆ ಸೇವೆ ಸಲ್ಲಿಸ್ತಾರೆ. ಆಮೇಲೆ ಇನ್ನೊಂದು ವಿಚಾರ ನಾನು ಅಲ್ಲಿ ಕೇಳಿದೆ ಕಾಮನಾಗಿ, ಹೆಂಗಪ್ಪ ಇಷ್ಟೆಲ್ಲ ಹೆಂಗೆ ನಡೆಸ್ತಾರೋ ನಿಮ್ಮ ಮುತ್ತೆಯವರು, ಯಾರ ಹತ್ರ ಆದ್ರೂ ಒಂದು ರೂಪಾಯಿ ರೊಕ್ಕ ಇಸ್ಕೊಳಲ್ಲ ಅಂತ ಹೆಂಗೆ ನಡೀತೈತೋ ಮರ ಇದೆಲ್ಲ ಅಂದರೆ, ಅವ್ರಿಗೆ ಹೇಳ್ದ, ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅದು ಗೊತ್ತಿಲ್ಲ. ಇಲ್ಲಡ ಅವ್ರದ್ದೊಂದು ಸ್ವಲ್ಪ ಹೊಲ ಇತ್ತು, ಜಮೀನಿತ್ತು, ಅವ್ರು ಏನೋ ಕಷ್ಟ ಬಂದಾಗ ಒಂದು ಎಕರೆ ಎರಡು ಎಕರೆ ಮಾರಿ ಬಿಡ್ತಾರಣ್ಣ ಅಂದ. ಸೊ ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಗೊತ್ತಿಲ್ಲ, ಬಟ್ ಅವ್ರು ಹೇಳಿದ್ನ ನಾನು ಈಗ ಹೇಳ್ತಾ ಇದ್ದೀನಿ. ಸೊ ನನ್ನ ಪ್ರಕಾರ ಮುತ್ಯವರು ನಿಜವಾಗಲೂ ಪವಾಡ ಪುರುಷರ, ಇಷ್ಟು ಮಾತ್ರ ಹೇಳಬಲ್ಲೆ. ಅದು ಈಗಿನ ಕಾಲದಲ್ಲಿ ಸಾಧ್ಯ ಅಂದರೆ ಮುತ್ಯವ್ರು ಮಾತ್ರ ನನ್ನ ಪ್ರಕಾರ. ಉಳ್ಕಿದ್ದು ನನಗೆ ಏನು ಹೇಳಲ್ಲ ಅಲ್ಲಿ ಉಳ್ಕಿದ್ದು ಇದ್ರ ಬಗ್ಗೆ. ಸೊ ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತು ಸ್ನೇಹಿತರೆ? ಈಗ ಇನ್ನೂ ಟೈಮ್ ಇದೆ. ನನ್ನ ಮುತ್ಯವರು ಈಗ ಸರ್ರ ಅಂತ ಕಾರ್ ಹಾಕ್ಕೊಂಡು ಹೋಗ್ಯಾರ, ಅವ್ರಿಗೆ ಇನ್ನೊಂದು ಸಲ ಭೇಟಿ ಹಾಕ್ನ. ನಮ್ಮ ವೀಕ್ಷಕರಿಗೋಸ್ಕರ ಏನನ್ನ ಒಂದೆರಡು ಒಳ್ಳೆ ಮಾತು ಹೇಳ್ರಿ ಮುತ್ಯಾರ ಅಂತ ಕೇಳ್ಕೊತೀನಿ. ಅವ್ರೇನೋ ಹೇಳಿದ್ರೆ ನಿಮ್ಮ ಪುಣ್ಯ ನಮ್ಮ ಪುಣ್ಯ. ಸೊ ನೋಡೋಣ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಲ್ಲ, ಇನ್ನು ಮುಂದುವರಿಸ್ತೀನಿ. ಸೊ ಈಗ ರಾತ್ರಿ ಏಳು ಗಂಟೆ ಆಗಿದೆ. ಇಲ್ಲಿ ನೋಡ್ತಿರ್ಬೋದು ನೀವು, ಈ ಒಂದು ಹೊಸ ಗಾಡಿನ ಮುತ್ಯವ್ರ ಕೈಯಲ್ಲಿ ಪೂಜೆ ಮಾಡಿಸಿ ಇದನ್ನು ಫಸ್ಟ್ ಡ್ರೈವ್ ಕೂಡ ಮುತ್ತೇನೆ ಮಾಡ್ಬೇಕಂತ ಇಲ್ಲಿ ತಂದಿದ್ದಾರೆ. ಹಾಗಾಗಿ ಅವರಿದ್ದಾರೆ, ಬನ್ನಿ ಅವ್ರನ್ನ ಸ್ವಲ್ಪ ಮಾತಾಡ್ಸೋಣ. ನಿಮಗೆ ಯಾಕೆ ಮುತ್ತನ ಕೈಯಲ್ಲಿ ಮಾಡಿಸ್ಬೇಕು ಅನಿಸಿದೆ?
ಅವ್ರ ಭಕ್ತಿ ಮುತ್ತರ್.
ಹಾಂ, ಭಕ್ತಿಯಿಂದ ಅಂದರೆ ಅವರು ಮುಟ್ಟಿ ಇದು ಮಾಡಿಬಿಟ್ರೆ ಚೆನ್ನಾಗಾಗತ್ತೆ.
ಭಕ್ತಿ ಅಂತ. ಚೆನ್ನಾಗಾಗುತ್ತೆ.
ಅದಕ್ಕೆ ಫಸ್ಟ್ ಹೊಸ ಗಾಡಿಗಳು ತಂದರೆ ಮುತ್ತನ ಕಡೆ ತರ್ತಾರೆ.
ಹಾಂ, ಮುತ್ತನ ಗಾಡಿ ತರ್ತಾರೆ.
ಇದು ಎಷ್ಟು ನೀವು ಫಸ್ಟ್ ಏನು ಎಷ್ಟನೇ ಗಾಡಿ ತರ್ತಿರೋದು?
ಇದು ಎರಡನೇ ಗಾಡಿ ತರ್ತಾರೆ.
ಎರಡನೇ ಗಾಡಿ ಏನಾ?
ಹಾಂ ಹಾಂ, ಅದು ಹಸಿಕ್ಲ.
ಫಸ್ಟ್ ಆಲ್ರೆಡಿ ಒಂದು ತಂದಿದ್ದೀರೇನಾ ಸಲ? ಅದೇ ಆ ಗಾಡಿ, ಅದು ಅಶೋಕ್ ಲೇಲ್ಯಾಂಡ್. ಇದು ಎರಡನೇ ಗಾಡಿ.
ಹಾಂ, ಇದು ಜೀತೋ ಗಾಡಿ.
ಹಾಂ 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 ಇದು ಎರಡನೇ ಗಾಡಿನಾ? ಅಂದರೆ ಯಾವ ಊರು ನಿಮ್ಮದು?
ಹಾಂ, ಎರಡನೇ. ನಮ್ಮ ಸೇಡಮ್.
ಸೇಡಮಿಂದ ಬಂದಿರ ನೀವು? ಅಲ್ಲಿಂದ ತಂದ್ರೆ ಗಾಡಿ?
ಹಾಂ.
Okay okay. ಸ್ನೇಹಿತರೆ, ಈಗ ರಾತ್ರಿ ಒಂಬತ್ತು ಗಂಟೆ ಆಗಿದೆ. ಎಲ್ಲರೂ ಊಟ ಮಾಡ್ತಿದ್ದಾರೆ, ನಾನು ಸಮೇತ ಊಟ ಮಾಡಿದೆ. ಮುತ್ಯರು ಬರೋದನ್ನೇ ಕಾಯ್ತಾ ಕುಂತಿದ್ದೀನಿ ಈಗ. ಇನ್ನಾದರೂ ಮುತ್ಯ ಬಂದಿಲ್ಲ, ಅವ್ರಿಗಾಗಿ ಸರ ವೇಟಿಂಗು. ಈಗ ಬಂದಿದ್ದಾರೆ ಮುತ್ಯ. ರಾತ್ರಿ ಹತ್ತುವರೆ ಆಗಿದೆ ಈಗ. ಈಗ ಅಲ್ಲಿ ಮೇಲ್ಗಡೆ ಹೋಗಿ ಅವರು ತಮ್ಮ ದೇವರ ಹೇಳಿಕೆ ಹೇಳ್ತಾರೆ. ಈಗ ಮ್ಯಾಲೆ ಹೊಂಟಿದ್ದಾರೆ ಅವರು, ಭಕ್ತರೆಲ್ಲ ಅವ್ರ ಜೊತೆ ಹೊಂಟಿದ್ದೀವಿ ಈಗ ನಾವೀಗ. ಸ್ನೇಹಿತರೆ ಬನ್ನಿ, ಅಲ್ಲಿ ಮೇಲ್ಗಡೆ ಹೇಗಿದೆ ಅಂತ ತೋರಿಸ್ತೀನಿ, ಅವ್ರು ಯಾವ ರೀತಿ ಹೇಳಿಕೆ ಹೇಳ್ತಾರೆ ಅಂತ ನಾನು ಅದನ್ನು ತೋರಿಸ್ತೀನಿ. ಬನ್ನಿ ಹೋಗೋಣ. ಸ್ನೇಹಿತರೆ, ಇಲ್ಲಿ ನೋಡ್ತಿದ್ದೀರಲ್ಲ, ಎಷ್ಟೊಂದು ಜನ ಇದ್ದಾರೆ. ಸುಮಾರು ಏನಿಲ್ಲ ನೂರಿಂದ ನೂರೈವತ್ತು ಜನ ಇದ್ದಾರೆ. ನೀವು ಸಾಕಷ್ಟು ಜನ ಕಮೆಂಟ್ ಮಾಡಿದ್ದೀರಿ, ಅವರು ಮೊದಲಿಗೆ ಎಲ್ಲ ಹೆಸರು ತಿಳ್ಕೊಂಡಿರ್ತಾರೆ ಅವ್ರ ಮುತ್ಯನ ಕಡೆಯವರು, ಆಮೇಲೆ ಅವ್ರು ಬಂದ್ಕೊಳ್ಳೆ ಮುತ್ಯಾಗ ಹೇಳ್ಬಿಡ್ತಾರೆ ಅಂತ ಹೇಳಿದ್ರಿ. ಸೊ ನಾವು ಎಷ್ಟು ಜನ ಇದ್ದಾರೆ, ಇವರೆಲ್ಲರ ಹೆಸ್ರನ್ನ ಹೆಂಗೆ ತಿಳ್ಕೊಳಕ್ಕಾಗತ್ತೆ, ಹೆಂಗೆ ಹೇಳೋಕ್ಕಾಗತ್ತೆ? ಅಲ್ಲಿ ಬಾಗಿಲ ಕಡೆ ಒಬ್ಬ ನಿಂತಿದ್ದ ನೋಡಿ, ಆತ ಮುತ್ಯನ ಕಡೆ ಆತ. ಇವೆಷ್ಟು ಜನರು ಎಲ್ಲ ಹೇಳಿ ಹೇಳಿ ಕಳ್ಸೋಣ, ಎಲ್ಲ ಸುಳ್ಳು. ಒಳಗಡೆ ಹೋದ ತಕ್ಷಣ ಮುತ್ತೆ ಅವ್ರ ಮುಖ ನೋಡಿ ಇವರು ಅವ್ರ ಹೆಸರಲ್ಲ, ಅವ್ರ ಫ್ಯಾಮಿಲಿಗಿರೋ ಅಷ್ಟು ಜನ ಹೆಸರು ಹೇಳ್ತಾರೆ. ಅವ್ರ ತಾತನ ಹೆಸರು ಅವ್ರಿಗೆ ಗೊತ್ತಿರುತ್ತಲ್ಲ, ಅವ್ರ ಮುತ್ತರ ಮ ಮುತ್ತನಿಗೆ ಮಾತ್ರ ಗೊತ್ತಿರುತ್ತೆ. ಇದು ಸತ್ಯ ಸ್ನೇಹಿತರೆ. ಸ್ನೇಹಿತರೆ, ಈಗ ಬೆಳಗ್ಗೆ ಎಂಟು ಗಂಟೆ ಆಗಿದೆ. ನಿನ್ನೆ ರಾತ್ರಿ ಮುತ್ತೆಯವರು ಐದು ಗಂಟೆಯವರೆಗೆ ದೇವ್ರ ಹೇಳಿಕೆ ಹೇಳಿ ಮಲಗಿದ್ದಾರೆ. ಈಗ ಅವ್ರ ಬರುವಿಕೆಗಾಗಿ ಎಲ್ಲರೂ ಕಾದು ಕುಂತಿದ್ದಾರೆ. ನಾನು ಕೂಡ ಕಾಯ್ತಿದ್ದೇನೆ, ಇನ್ನೊಂದು ಸಾರಿ ಭೇಟಿಯಾಗಿ ಊರಿಗೆ ಹೋಗೋಣ ಅಂತ. ಸ್ನೇಹಿತರೆ, ಈಗ ಮಧ್ಯಾಹ್ನ ಒಂದೂವರೆ ಆಗಿದೆ. ಮುತ್ತೆಯವರು ಈಗ ತಾನೇ ಬಂದರು. ಯಾಕಂದರೆ ರಾತ್ರಿ ತುಂಬ ಹೊತ್ತಾಗಿ ಮಲಗಿರೋದ್ರಿಂದ ಸ್ವಲ್ಪ ಭಾಳ ಲೇಟಾಗಿದ್ದರು ಅವರು. ಈಗ ಆ ಗುಡಿಗೆ ಹೋಗಿ ಪೂಜೆ ಮಾಡಿ ಈಗ ಗಾಡಿನ ಪೂಜೆ ಮಾಡ್ತಿದ್ದಾರೆ. ಹಾಗೆ ಅದನ್ನು ಒಂದು ರೌಂಡ್ ಹೋಗಿ ಬರ್ತಾರೆ ಮುತ್ತೆಯವರು. ಈಗ ನೀವು ನೋಡ್ತಿರ್ಬೋದು ಅಲ್ಲಿ ಮುತ್ತೆಯವರು ಪೂಜೆ ಮಾಡೋದನ್ನು. ಯಾವುದೇ ಗಾಡಿ ಬರಲಿ ಫಸ್ಟು ಮುತ್ಯನ ಕೈಲೇ ಡ್ರೈವ್ ಮಾಡಿಸ್ತಾರೆ. ಯಾಕಂದರೆ ಯಾವುದೇ ಒಂದು ವಿಘ್ನ ಆಗಬಾರ್ದು ಅನ್ನೋದೊಂದು ನಂಬಿಕೆ ಅದು. ಆಗ ಚಲೋ ಆಗುತ್ತೆ ಅವರು ಬಿಸ್ನೆಸ್ ಕೂಡ.
ನಿಮ್ಮ ಅಣ್ಣ ಇರಂಗ ಇರ್ತಾನ, ಹೆಂಗಸರ್ ಇರ್ತಾನ. ನೀವು ಮಾಡಂತ ಒಳ್ಳೆ ಕೆಲ್ಸಕ್ಕೆ ಇರ್ತಾನ. ನೀವು ಕೆಟ್ಟ ಚಟ ಮಾಡಿದದಕ್ಕೆ ಇರಲ್ಲ ಎಮ್ ಎಲ್ ಎ ಎಂ ಪಿಗಳು.